Hi friends, welcome back to my channel. ನೋಡಿ, ಸೊ ಯಾಕೆ ಇದು ನೋಟ್ಸನ್ನು ನಿಮಗೆ ಶೋ ಮಾಡ್ತಾ ಇದ್ದೀನಿ ಅಂದರೆ, ಸೊ ನಾವು ಟಿ ಟಿಗೋಸ್ಕರ ರೆಡಿ ಮಾಡಿರ್ತಕ್ಕಂಥ ನೋಟ್ಸು ಇದೇ ರೀತಿ ರೆಡಿಯಾಗಿದೆ. ಸೊ ಯಾರೆಲ್ಲ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ, ಓಕೆನಾ, ನಿಮಗೆ ಇರ ಇರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಆದಷ್ಟು ನೀವು ಪಾಸ್ ಆಗೋ ಹಾಗೆ ಹಂಡ್ರೆಡ್ ಪರ್ಸೆಂಟ್ ಅಶೂರೆನ್ಸ್ ಕೊಡ್ತೀವಿ. ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅರ್ಥ ಮಾಡಿಸ್ತೀವಿ, ಓಕೆನಾ. ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ, ಸೊ ಅವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಕಾನ್ಸೆಪ್ಟು. ಇಲ್ಲಾಂದರೆ ಸುಮ್ಮನೆ ನೋಟ್ಸ್ ಇಟ್ಕೊಂಡು ಕೂತ್ಬಿಡ್ತೀರ, ಓದಲ್ಲ. ಸೊ ಹಾಗಾಗಿ ನೀವು ಟಿ ಟಿ ಪಾಸ್ ಆಗಬೇಕು ಅಂದರೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಬೇಕು. ಇದು ಈ ರೀತಿಯೇ ಎಲ್ಲ ಎಲ್ಲದನ್ನು ಕೂಡ ನಾವು ನೋಟ್ಸನ್ನು ಪ್ರಿಪೇರ್ ಮಾಡಿದ್ದೀವಿ. ಇಂಗ್ಲೀಷ್ ಇರ್ಬೋದು, ಸೈಕಾಲಜಿ ಇರ್ಬೋದು, ಎಲ್ಲ ಪ್ರತಿಯೊಂದನ್ನು ಕೂಡ ಪ್ರಿಪೇರ್ ಮಾಡಿದ್ದೀವಿ. ಸೊ ಆನ್ಲೈನ್ ಕ್ಲಾಸಿಗೆ ಆದಷ್ಟು ಬೇಗ ಜಾಯ್ನ್ ಆಗಿ. ಜಾಯ್ನ್ ಆಗೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ಸೊ ನಿಮಗೆ ಯಾರೆಲ್ಲ ಟಿ ಇ ಟಿ ಪಾಸ್ ಆಗಿಲ್ಲೋ ಅವರಿಗೆ ಪಾಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಸೈನ್ಸ್ ಅವ್ರಿಗೆ ಸೈನ್ಸ್ ಮಾಡೋದಿಲ್ಲ. ಇನ್ನು ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ ಏನು ಕಾನ್ಸೆಪ್ಟ್ಸ್ ಇದೆಯೋ ಅದನ್ನು ನಾವು ಅರ್ಥ ಮಾಡಿಸ್ತಾ ಹೋಗ್ತೀವಿ, ಓಕೆನಾ. ಸೊ ನಿಮಗೆ ಬೇಕಂದರೆ ತೌಸಂಡ್ ಫೋರ್ ಹಂಡ್ರೆಡ್ ಇದೆ, ಓಕೆನಾ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಆದಷ್ಟು ಬೇಗ ಜಾಯ್ನ್ ಆಗಿ. ಸೊ ಇವತ್ತೇ ಜಾಯ್ನ್ ಆಗಿ, ಇವತ್ತಿಂದನೇ ನಿಮಗೆ ಕ್ಲಾಸಸ್ಸು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಎಷ್ಟು ಬೇಗ ಜಾಯ್ನ್ ಆಗ್ತೀರಾ ಅಷ್ಟೇ ಒಳಿತು, ಯಾಕೆಂದರೆ ಟೈಮ್ ಕೂಡ ಇಲ್ಲ. ಸೊ ಹಾಗಾಗಿ ಜೂನ್ ಮೂವತ್ತಕ್ಕೇನೋ ಎಕ್ಸಾಮ್ ಹೇಳಿದ್ದಾರೆ. ಸೊ ಹಾಗಾಗಿ ಜೂನ್ ಮೂವತ್ತು ಅಂತ ಹೇಳಿದರೆ ಅದು ಯಾವುದೇ ರೀತಿ ಚೇಂಜಸ್ ಚೇಂಜಸ್ ಇರೋದಿಲ್ಲ. ಟಿ ಇ ಟಿ ಆಗದೇ ಇರೋರು, ಓಕೆನಾ, ಇನ್ನು ಸ್ಕೋರ್ ಮಾಡಬೇಕು ಅನ್ನೋರು ಕೂಡ ಜಾಯ್ನ್ ಆಗ್ಬೋದು, ಓಕೆನಾ. ನಿಮ್ಗೆ ಯಾರೆಲ್ಲ ಟಿ ಇ ಟಿ ಆಗಿಲ್ವೋ, ಇನ್ನೂ ಆಗಬೇಕು ಅಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಶೂರೆನ್ಸ್ ನಮ್ಮ ಕಡೆಯಿಂದ ಕೊಡ್ತೀವಿ, ಓಕೆ. ಏನಂತ ಅಂದರೆ ಹಾಗೆ ಆಗ್ತೀರಾ, ಓಕೆ. ನಮ್ಮ ಓಕೆ ಅಷ್ಟು ನೀಟಾಗಿ ಅರ್ಥ ಮಾಡಿಸ್ತೀವಿ, ಓಕೆನಾ. ಹನ್ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ನೀವು ಹಾಗೆ ಆಗಂಗೆ ಮಾಡೋ ಜವಾಬ್ದಾರಿ ನಮ್ಮದು, ಓಕೆನಾ. ಮಾಡೋ ಜವಾಬ್ದಾರಿ ನಮ್ಮದು, ಬಟ್ ಅಟ್ಲೀಸ್ಟ್ ನೀವು ಕೂಡ ಓದಬೇಕು, ಓಕೆನಾ. ಸೊ ಈ ವಿಡಿಯೋನ ಯಾರಿಗೆಲ್ಲ ಟಿ ಇ ಟಿ ಪಾಸ್ ಆಗಿಲ್ವೋ ಅವ್ರಿಗೆ ನೀವು ಸೆಂಡ್ ಮಾಡಿ, ಓಕೆನಾ. ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೋ ಅವ್ರಿಗೆ ಸೆಂಡ್ ಮಾಡಿ, ಓಕೆ. ಈ ವಿಡಿಯೋನಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.